ಸಿ ಎಂನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಡೆ ಮುಂದಿನ ಸಿ ಎಂ ನಾನೇ ಅನ್ನುವಂಥ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡಿಕೊಂಡು ವ್ಯವಸ್ಥೆಗಳನ್ನು ಹಾಳು ಮಾಡುವಂಥ ಪ್ರಯತ್ನನ ಅವ್ರು ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ ಸಿ ಎಂ ಆಗಿ ಕೆಲಸ ಮಾಡೋದು, ಟ್ರಾನ್ಸ್ಫರ್ಸ್ ಮಾಡೋದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು ಟಿ ವಿ ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನು ನಾವು ನೋಡ್ತಾ ಇದ್ದೇವೆ. ರೈತರ ಆತ್ಮಹತ್ಯೆ ಆಗ್ತಾ ಇದೆ. ರೈತರ ಆತ್ಮಹತ್ಯೆ ಆಗ್ತಿರುವಂಥ ಸಂದರ್ಭದಲ್ಲಿ ಮಾನ್ಯ ಕೃಷಿ ಮಂತ್ರಿಯವರು ಹೇಳ್ತಾರೆ, ರಾಜ್ಯ ಸರ್ಕಾರ ಕೊಡುವಂತ ಅವ್ರಿಗೆ ಏನ್ ದುಡ್ಡನ್ನು ಕೊಡ್ತಾರೆ ಆತ್ಮಹತ್ಯೆ ಆದವರಿಗೆ, ಆ ದುಡ್ಡಿಗೋಸ್ಕರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಹೀನಾಯವಾಗಿ ರೈತರನ್ನ ತುಚ್ಛ ರೀತಿಯಲ್ಲಿ ಕಾಣುವಂತ, ಅವರನ್ನ ತೋರಿಸುವಂತ ಪ್ರಯತ್ನ ಕೃಷಿ ಮಂತ್ರಿಗಳೇ, ಜವಾಬ್ದಾರಿಯುತ ಕರ್ನಾಟಕ ಸರ್ಕಾರದ ಘನ ಮಂತ್ರಿಗಳೇ ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವುದೇ ಸರ್ಕಾರದ ಮಂತ್ರಿಗಳು ಪ್ರಯಾಣ ಅಥವಾ ಪ್ರವಾಸವನ್ನ ಮಾಡ್ತಾ ಇಲ್ಲ. ಪ್ರವಾಸ ಮಾಡ್ಲಿಕ್ಕೆ ಹೆದರಿಕೆ ಆಗ್ತದೆ, ಜನರ ಮುಂದೆ ಹೋಗ್ತಾ ಇಲ್ಲ ಯಾರು ಸಹ. ಸೀದಾ ಬರ್ತಾರೆ, ಜಿಲ್ಲೆಗೆ ಬಂದ್ರೆ ಜಿಲ್ಲೆಯ ಹೆಡ್ ಆಫೀಸಲ್ಲೇ ಇರ್ತಾರೆ, ಒಂದ್ ಎರಡು ಕಾರ್ಯಕ್ರಮಗಳನ್ನ ಆಚೆ ಈಚೆ ಮಾಡ್ತಾರೆ, ಅಲ್ಲಿಂದ ಹೋಗ್ತಾರೆ. ಎಲ್ಲ ಜಿಲ್ಲೆಗಳಲ್ಲಿ ಇದೇ ಕೆಲಸ. ಯಾವುದೇ ಜಿಲ್ಲಾ ಮಂತ್ರಿಗಳು ಅಥವಾ ಡಿಪಾರ್ಟ್ಮೆಂಟ್ನ ಮಂತ್ರಿಗಳು ಯಾವುದೇ ರೀತಿಯ ಜನಸಂಪರ್ಕವನ್ನ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ. ಜನರ ಸಮಸ್ಯೆಯನ್ನ ಅರಿತುಕೊಳ್ಳುವಂತ ಪ್ರಯತ್ನ ಸಹ ಮಾಡ್ತಾ ಇಲ್ಲ. ನಮ್ಮ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ ಅವರನ್ನ ಹದ್ದುಬಸ್ತಿಗೆ ತರುವಂತ ಕೆಲಸಗಳನ್ನ, ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಸಹ ನಿಮ್ಗೆ ಗೊತ್ತೇ ಇದೆ ಯಾವ ರೀತಿಯ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಸಮಾಜದ, ನಮ್ಮ ವ್ಯವಸ್ಥೆಯ, ನಮ್ಮ ಸಂಸ್ಕಾರದ ಈ ವಿಷಯದ ಬಗ್ಗೆ ಯಾರು ಹೋರಾಟ ಮಾಡ್ತಾರೆ ಅವರನ್ನೆಲ್ಲ ಗುರುತಿಸಿ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕುವಂತ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾ ಇದೆ. ಆ ಈ ಪತ್ರಿಕಾ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ನಾವು ಇದನ್ನ, ಈ ಮಾಹಿತಿಯನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ನಿಮ್ಮ ಮೂಲಕ ನಾವು ಇವತ್ತು ಮಾಡ್ತಾ ಇದ್ದೇವೆ. ಆ ಉಳಿದಂತ ಡೀಟೇಲ್ ಆಗಿ ನಿಮ್ಗೆ ಎಲ್ಲ ಕೊಟ್ಟಿರ್ತಾರೆ. ಈಗ ಡೀಟೇಲ್ ಆಗಿ ನಾನು ಪಾಯಿಂಟ್ ಬೈ ಪಾಯಿಂಟ್ ಭಾಷಣ ಮಾಡುವಂತ ಅಗತ್ಯ ಖಂಡಿತ ಇಲ್ಲ. ಬೇಸಿಕಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಯಾವುದೇ ಆಗ್ತಾ ಇಲ್ಲ. ಕ್ಯಾಪಿಟಲ್ ಸ್ಪೆಂಡಿಂಗ್ ಝೀರೋ ಇದೆ. G S T rate ಮೇಲೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬ್ಲೋಟೆಡ್ ರೇಟ್ಸ್ ಅನ್ನು ಅವ್ರು ಕೊಡ್ತಾ ಇದ್ದಾರೆ. ನಾನು ಹೇಳಿದಾಗೆ ನಾವು ಯಾವುದೆಲ್ಲ ಕೆಲಸಗಳನ್ನ ಮಾಡಿದ್ದೇವೆ ಹಿಂದೆ, ಅದನ್ನ ಈಗ ನಾವು ಮಾಡಿದ್ದು ಅನ್ನುವಂಥ ರೀತಿಯಲ್ಲಿ ಅವರು ಪೋರ್ಟ್ರೇ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇರಿಗೇಷನ್ ವರ್ಕಲ್ಲಿ ಹತ್ತು ಸಾವಿರ ಕೋಟಿಯನ್ನ ನಾವು ಸ್ಪೆಂಡ್ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಅದನ್ನ ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೇವೆ. ನೀವು ಅದು ಲೆಕ್ಕಾಚಾರವನ್ನ ತೋರಿಸ್ಬೋದು.
ಎಸ್ ಎಸ್ ಟಿ ಬಿಯಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಇಟ್ಟಂಥ ಹನ್ನೊಂದು ಸಾವಿರ ಕೋಟಿ ಹಣವನ್ನು ಇವರು ಬೇರೆ ಬೇರೆ ವ್ಯವಸ್ಥೆಗಾಗಿ ಅದನ್ನು ಡೈವರ್ಟ್ ಮಾಡಿದ್ದಾರೆ. ಇದು ಗೊತ್ತಿರುವಂಥ ವಿಷಯ. ಅಂದರೆ ಟೋಟಲಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಎಷ್ಟು ದುಡ್ಡು ಬರ್ತಾ ಇದೆ, ಹಿಂದಿನಕ್ಕಿಂತ ten forty forty one percent ಕರ್ನಾಟಕದ ರೆವಿನ್ಯೂ ಶೇರ್ ನಮಗೆ ವಾಪಸ್ ಸಿಗ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ ಬೇರೆ ಡೀಟೇಲ್ಸು. ಆದರೂ ಸಹ ಯಾವುದೇ ರೀತಿಯ ವ್ಯವಸ್ಥೆ, ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಮಾಡಿದ್ದು ಅವರು ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕನ್ನೋ ಜವಾಬ್ದಾರಿ ಅದ್ರ ಮೇಲಿದೆ. ಅದಕ್ಕೆ ನಮ್ಮ ವಿರೋಧ ಇಲ್ಲ, ಅದು ಜವಾಬ್ದಾರಿ ಅವ್ರ ಮೇಲಿದೆ. ಆದರೆ ಅದರೊಂದಿಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಆಗಲೇಬೇಕನ್ನೋ ವ್ಯವಸ್ಥೆ ಇದೆ, ಕರ್ನಾಟಕ ರಾಜ್ಯಕ್ಕೆ ಅಗತ್ಯ ಇದೆ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಇಡ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಪ್ರಶ್ನೆಗಳಿದ್ರೆ ಕೇಳ್ಬೋದು. ಅಲ್ಲಿ ಸರ್ಕಾರದ ವೈಫಲ್ಯದ ಬಗ್ಗೆ ಬೇರೆ ಬೇರೆ ಹತ್ತು ಹಲವಾರು ಮಜಲ್ಗಳಲ್ಲಿ ಯಾವುದೇ ನೀವು ಸೆಕ್ಟರ್ನ ತೆಗೆದುಕೊಂಡ್ರು ಸಹ ಅದರಲ್ಲಿ ಫೇಲಿಯರ್ ಇದೆ. ಯಾವುದೇ ಸೆಕ್ಟರ್ ಸಹ ನಾವು ಎಲ್ಲ ಸೆಕ್ಟರ್ಗಳನ್ನು ಜನರ ಮುಂದೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಎಲ್ಲ ಸೆಕ್ಟರ್ಗಳಲ್ಲಿ ಎಲ್ಲೆಲ್ಲಿ ಫೇಲಿಯರ್ ಆಗಿದೆ, ಯಾವ್ಯಾವ ಏರಿಯಾದಲ್ಲಿ, ಮತ್ತು ಜಾಗ್ರಫಿಲಿ ಸಹ ಡಿಫ್ರೆಂಟ್ ಇದೆ. ಅದು ಈಗ ನಮ್ಮಲ್ಲಿ ಒಂದು ಫೇಲಿಯರ್ ಇದ್ದರೆ ಮತ್ತೊಂದು ಕಡೆ ಮತ್ತೊಂದು ಇದೆ. ವಿದ್ಯುತ್ failure, for example drinking water drinking water ಸ್ಕೀಮನ್ನು ಈಗ ಅವರು ಎಲ್ಲ ಕಡೆ ಶುದ್ಧೀಕರಣ ಘಟಕಗಳನ್ನು ಕ್ಲೋಸ್ ಮಾಡ್ತಾ ಬಂದಿದ್ದಾರೆ. ಕ್ಲೋಸ್ ಮಾಡ್ತಾ ಬಂದು ಈಗ ಆ ಟ್ಯಾಂಕರ್ ಮಾಫಿಯಾದೊಂದಿಗೆ ಕೈ ಜೋಡಿಸ್ಕೊಂಡು ಎಲ್ಲೋ ಒಂದು ಕಡೆಗೆ ಟ್ಯಾಂಕರ್ ಮಾಫಿಯಾಗೆ ಇವರು ಇಂಡೈರೆಕ್ಟ್ ಆಗಿ ದೊಡ್ಡ ರೀತಿಯ ಕರಪ್ಷನ್ ಚಾರ್ಜಸ್ ಬರ್ತಾ ಇದೆ. ಕಾವೇರಿ ನೀರನ್ನು ಕೇಳದೆ ಹೇಳದೆ ಆಚೆ ಕಡೆ ಬಿಡ್ತಾ ಇದ್ದಾರೆ. ಬೆಂಗಳೂರಿನವರಿಗೆ ಕುಡಿಲಿಕ್ಕೆ ನೀರಿಲ್ಲ, ರಾಜ್ಯದಲ್ಲಿ ಎಲ್ಲ ಕಡೆ ನೀರಿನ ಬರ ಇದೆ. ಟ್ಯಾಂಕರ್ ಮಾಫಿಯಾದವರಿಗೆ ಇವರು ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದು ನಿಮ್ಮ ಮಾಧ್ಯಮ ಮಿತ್ರರೇ ಇದನ್ನು ನಮ್ಮ ಟಿ ವಿ ಚಾನಲ್ಗಳಲ್ಲಿ ತೋರಿಸೋದನ್ನು ನಾವು ನೋಡಿದ್ದೇವೆ. ಇದ್ರ ಬಗ್ಗೆ ಹೋರಾಟ ಖಂಡಿತ ಆಗಿದೆ. ಎಲ್ಲ ಕಡೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಹ ಇದ್ರ ಬಗ್ಗೆ ಪ್ರತಿಭಟನೆ ಹೋರಾಟ ಆಗ್ತಾನೇ ಇದೆ.